ಕಾರ್ಮಿಕರಿಗಾಗಿ ಕಾರ್ಮಿಕರಿಗೋಸ್ಕರ ರಾಜ್ಯ ಸರ್ಕಾರ ಹಲವು ಯೋಜನೆಗಳನ್ನ ಜಾರಿಗೆ ತಂದಿವೆ. ಈ ಯೋಜನೆಗಳೆಲ್ಲ ಜನರಿಗೆ ಅಗತ್ಯವಾಗಿ ಕಾರ್ಮಿಕರಿಗೆ ರೀಚ್ ಆಗ್ತಿದ್ದಾವ? ಈ ಯೋಜನೆಗಳ ಲಾಭವನ್ನ ಜನ ಪಡೆಯೋದು ಹೇಗೆ? ಈ ಯೋಜನೆಗಳನ್ನ ಜನರಿಗೆ ತಿಳಿಸಿ ಅವುಗಳ ಲಾಭವನ್ನ ಪಡೆಯೋದಕ್ಕೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಕೈಗೊಂಡಿರೋ ಅಭಿಯಾನಕ್ಕೆ Guarantee News ಕೈ ಜೋಡಿಸಿದೆ. ಯೋಜನೆಗಳನ್ನ ಜನರಿಗೆ ತಲುಪಿಸೋ ಕೆಲಸ ಮಾಡ್ತಿದೆ.
ಲೇಬರ್ ಕಾರ್ಡ್ ಇದೆ?
ಹ್ಞೂ, ಅದು.
ಅದ್ರಲ್ಲಿ ಏನೆಲ್ಲ ಸೌಲಭ್ಯಗಳಿದೆ ಗೊತ್ತಾ?
ಗೊತ್ತಿಲ್ಲ ಮೇಡಮ್, ಏನು ಗೊತ್ತಿಲ್ಲ.
ಏನು ಸೌಲಭ್ಯ ತಗೊಂಡಿಲ್ಲ? ಯಾಕೆ?
ನಮ್ಗೆ ಗೊತ್ತಿಲ್ಲಲ್ಲ ಮೇಡಮ್.
ಸೌಲಭ್ಯಗಳು ಅದಕ್ಕೆ ತಗೊಂಡಿಲ್ವಾ?
ಹ್ಞೂ, ತಗೊಂಡಿಲ್ಲ.
ಇವಾಗ ಅದಕ್ಕೆ ನಾನು ನಿಮ್ಗೆ ಹೇಳೋಣ ಅಂತ ಬಂದಿದ್ದೀನಿ. santosh lad ಅವರು ಕಲ್ಯಾಣ ಯೋಜನೆಗಳನ್ನ ತಂದಿದ್ದಾರೆ, ಸರ್ಕಾರದಿಂದ ಜಾರಿ ಮಾಡಿಸಿದ್ದಾರೆ. ಆ ಕಲ್ಯಾಣ ಯೋಜನೆಗಳಲ್ಲಿ ಏನೇನೆಲ್ಲ ಇದೆ ಅಂತಂದ್ರೆ, ಪಿಂಚಣಿ ಸೌಲಭ್ಯ ಸಿಗತ್ತೆ, ಮಕ್ಕಳಿಗೆ ಮದುವೆ ಮಾಡ್ಬೇಕಂದ್ರೆ ಸಹಾಯಧನ ಸಿಗತ್ತೆ, ಮಕ್ಕಳಿಗೆ ಓದಿಸ್ಬೇಕಂದ್ರೆ ದುಡ್ಡು ಕೊಡ್ತಾರೆ. ಹಾಗೆ ನಮಗೇನಾದ್ರೂ ಆರೋಗ್ಯದಲ್ಲಿ ವ್ಯತ್ಯಾಸ ಆಯಿತು ಅಂತ ಹೇಳಿದ್ರೆ ನಮ್ಗೆ ಅವಾಗ ಸಹಾಯ ಮಾಡ್ತಾರೆ. ಅಪಘಾತದಲ್ಲಿ ಏನಾದರೂ ಆಯಿತು ಅಂದರೆ ಪರಿಹಾರ ಕೊಡ್ತಾರೆ. ನೀವೇನು ಕೆಲಸ ಮಾಡ್ತಿದ್ದೀರಾ ಅದರ ಆಧಾರದ ಮೇಲೆ ಒಂದು ಟೂಲ್ ಕಿಟ್ನ ಕೂಡ ಕೊಡ್ತಾರೆ. ಇನ್ನೂ ತುಂಬ ಸೌಲಭ್ಯಗಳಿದೆ. ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇಲ್ಲ ಅಂದರೆ ಇಲ್ಲಿ ಕಾಣಿಸ್ತಿದೆಯಲ್ಲ ಸಹಾಯವಾಣಿ 155214, ಇದಕ್ಕೆ ನೀವು ನೋಂದಣಿ ಮಾಡ್ಕೋಬೇಕು. ನಿಮ್ಮ ಹತ್ರ ಇತ್ತು ಅಂದರೆ ಈ ಎಲ್ಲ ಸೌಲಭ್ಯಗಳನ್ನು ತಗೋಬೇಕು. ತಗೋತೀರಾ?
ಬೇಡ ಮೇಡಮ್, ನನ್ನ ಹತ್ರ ಗೊತ್ತಾಗಲ್ಲ ನಮ್ಗೆ ಅವೆಲ್ಲ.
ಸೌಲಭ್ಯಗಳು ನಿಮಗೆ ಅಂತ ಮಾಡಿರೋದು ಸರ್ಕಾರ.
ನಮ್ಮ ಮೇಸ್ತ್ರಿ ಇಲ್ಲಲ್ಲ, ನಮ್ಮ ಮೇಸ್ತ್ರಿ ಇದ್ರೆ.
ನಿಮ್ದು ಮೇಸ್ತ್ರಿ ಬಿಲ್ಡಿಂಗಿಗೆ ಬರಲ್ಲ ಇದು.
ಹ್ಞೂ.
ನಿಮಗೆ ಇವಾಗ ನಿಮ್ಗೆ ರೇಷನ್ ಸಿಗುತ್ತಲ್ಲ, ಅದೇ ಥರ ನಿಮಗೆ ಲೇಬರ್ ಕಾರ್ಡ್ ಇದ್ರೆ ಇಷ್ಟೆಲ್ಲ ಸೌಲಭ್ಯ ಸಿಗತ್ತೆ.
ಹ್ಞೂ. ಸಿಗುತ್ತೇನು?
ಆರೋಗ್ಯ ಕಾರ್ಡ್ ಎಲ್ಲ ಇದೆಯಲ್ವಾ, ಗೊತ್ತಲ್ವಾ?
ಹ್ಞೂ, ಅದು ರೇಷನ್ ಕಾರ್ಡ್ ಅಂತಾರಲ್ಲ.
ಅದೇ ಥರ.
ಹ್ಞೂ, ಅದೇ ಅದ, ಅದು ಇಲ್ಲ ನಮ್ಮದು.
ರೇಷನ್ ಕಾರ್ಡಲ್ಲಿ ಇವಾಗ ನಿಮ್ಗೆ ಅಕ್ಕಿ ಸಕ್ಕರೆ ಎಲ್ಲ ಸಿಗುತ್ತಲ್ವಾ?
ಹ್ಞೂ, ಸಿಗುತ್ತೆ.
ಅದೇ ಥರ ಲೇಬರ್ ಕಾರ್ಡ್ ತಗೊಂಡ್ರೆ ನಿಮಗೆ ಪೆನ್ಷನ್ ಕೊಡ್ತಾರೆ ತಿಂಗಳ ತಿಂಗಳ, ಆಯಿತಾ?
ಹ್ಞೂ ಹ್ಞೂ ಹ್ಞೂ, ಆಯ್ತು.
ಆಮೇಲೆ ನಿಮ್ಮ ಮಕ್ಳಿಗೆ ಓದೋದಕ್ಕೆ ದುಡ್ಡು ಕೊಡ್ತಾರೆ, ನಿಮ್ಮ ಮಕ್ಳಿಗೆ ಮದುವೆ ಮಾಡ್ಬೇಕಂದ್ರೆ ದುಡ್ಡು ಕೊಡ್ತಾರೆ, ನಿಮ್ಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಯಿತು ಅಂತಂದರೆ ಅದಕ್ಕೂ ಸಹಾಯ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಇಷ್ಟೆಲ್ಲ ಸೌಲಭ್ಯಗಳು ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇದ್ರೆ ಸಿಗುತ್ತೆ.
ಅದು ಮೇಡಮ್ ಲೇಬರ್ ಕಾರ್ಡ್.
ತಗೋತೀರಾ ಎಲ್ಲ ಸೌಲಭ್ಯಗಳನ್ನ?
ಹೆಂಗೇನು ಮೇಡಮ್, ನಮ್ಮ ಯಜಮಾನ್ ಕೇಳಬೇಕು. ನಮ್ಮ ಹ್ಞೂ, ನಾಲ್ಕು ಜನ ಮಕ್ಕಳು.
ಮಕ್ಳಿದಾರಾ? ಮಕ್ಳನ್ನ ಕೇಳಿದ್ರೆ ಹೇಳ್ತಾರಲ್ವಾ, ಓದಿದಾರಲ್ವಾ?
ಹ್ಞೂ, ಹ್ಞೂ, ಓದ್ಯಾರ.
ನಾನು ನಿಮ್ಗೆ ಇದು ಕೊಡ್ತೀನಿ, ಇದನ್ನು ನೋಡಿಸಿ ನಿಮ್ಗೆ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅಂತ ಹೇಳಿ ನಿಮ್ಮ ಮಕ್ಕಳನ್ನ ಕೇಳಿ ತಗೋಬೇಕು ನೀವು.
ಹ್ಞೂ. ನಮ್ಮ ಮಕ್ಕಳು ಇಲ್ಲಿಲ್ಲ, ಊರೆಲ್ಲಾರ.
ಇವಾಗ ನಿಮ್ಮ ಯಜಮಾನ್ರು ಇದ್ದಾರಲ್ವ ಇಲ್ಲಿ, ಅವ್ರಿಗೂ ಹೇಳಿ ಆಯಿತಾ.
ಹ್ಞೂ ಹ್ಞೂ.
ಅವರು ನೋಂದಣಿ ಮಾಡಿಸ್ಕೊಂಡಿಲ್ಲ, ಅವ್ರ ಹತ್ರ ಲೇಬರ್ ಕಾರ್ಡ್ ಇಲ್ಲ ಅಂದರೆ ಈ ಸಹಾಯವಾಣಿಗೆ ನಂಬರ್ ಅಂದರೆ ಫೋನ್ ಮಾಡಿ ವಿವರಗಳನ್ನ ತಗೊಳಕ್ಕೆ ಹೇಳಿ.
ಆದ. ಹ್ಞೂ
ಇತ್ತು ಅಂತಂದರೆ ಇಲ್ಲಿರೋ ಸೌಲಭ್ಯಗಳನ್ನು ಬಳಸ್ಕೊಳ್ಳಿ, ಆಯ್ತಾ?
ಹ್ಞೂ. ಸರಿ ಮೇಡಮ್.
ಪಕ್ಕನಾ?
ಪಕ್ಕ. ನಮ್ಮ ಹುಡುಗರಿಗೆ ಹೇಳ್ಬೇಕು, ನಮ್ಗಂದ್ರೆ ಅರ್ಥ ಆಗಲ್ಲ.
ನಿಮ್ಗೂ ಅದಕ್ಕೆ ಅಂತಾನೆ ನಿಮ್ಗೆ ಇಲ್ಲಿ ಸಹಾಯವಾಣಿ ಕೊಟ್ಟಿದ್ದಾರೆ. ನಿಮ್ಗೆ ಏನೇ ಡೌಟ್ ಇತ್ತು ಅಂದರೂ ಈ ನಂಬರಿಗೆ ಫೋನ್ ಮಾಡಿದ್ರೆ ನಿಮಗೆಲ್ಲ ವಿವರಗಳನ್ನ ಅವರೇ ಹೇಳ್ತಾರೆ.
ಹ್ಞೂ. ಹ್ಞೂ. ಅವ್ರು ಹೇಳ್ತಾರೇನು?
ನಮ್ಮ ಗೌರ್ಮೆಂಟ್ ಅವ್ರು ಕೊಡ್ತಾ ಇರೋ ಯೋಜನೆಗಳಿದು ಏನು ಅನ್ಸುತ್ತೆ?
ಹ್ಞೂ. ಇಲ್ಲ ಮೇಡಮ್, ನಾವು ಒಂದು ಕಡೆ ಮಾಡಲ್ಲಲ್ಲ ಕೆಲಸ, ಎಲ್ಲಿ ಅಂತ ಬರ್ಬೇಕು ಇಲ್ಲಿ ಕೊಡ್ತಾರೆ.
ಕರ್ನಾಟಕದವರೇ ಅಲ್ವಾ?
ಹ್ಞೂ.
ಮತ್ತೆ ಸಿಗುತ್ತೆ ನಿಮಗೆ.
ಹೆಂಗೇನು ಮೇಡಮ್, ನಮ್ಮ ಹುಡುಗ್ರನ್ನ ಕೇಳ್ತೀನಿ, ನನಗಂದ್ರೆ ಅರ್ಥ ಆಗಲ್ಲ.
ಸರಿ ಆಯಿತು, ಇದನ್ನ ತಗೊಳ್ಳಿ, ನಿಮಗೆ ಹೆಲ್ಪ್ ಆಗುತ್ತೆ.
ಹ್ಞೂ. ಹ್ಞೂ, ಸರಿ ಮೇಡಮ್.
ಸರಿನಾ? ನಿಮ್ಮ ಹೆಸರು?
ಹ್ಞೂ, ನಮ್ಮ ಅಂಜಿನಮ್ಮ.
ಲೇಬರ್ ಕಾರ್ಡ್ ಇದೆ?
ಹ್ಞೂ, ಅದ.
ಅದರಲ್ಲಿ ಏನೆಲ್ಲ ಸೌಲಭ್ಯಗಳಿದೆ ಗೊತ್ತಾ?
ಗೊತ್ತಿಲ್ಲ ಮೇಡಮ್, ಏನು ಗೊತ್ತಿಲ್ಲ.
ಏನೂ ಸೌಲಭ್ಯ ತಗೊಂಡಿಲ್ಲ. ಯಾಕೆ?
ನಮ್ಗೆ ಗೊತ್ತಿಲ್ಲಲ್ಲ ಮೇಡಮ್.
ಸೌಲಭ್ಯಗಳು ಅದಕ್ಕೆ ತಗೊಂಡಿಲ್ವಾ?
ಹ್ಞೂ, ತಗೊಂಡಿಲ್ಲ.
ಇವಾಗ ಅದಕ್ಕೆ ನಾನು ನಿಮ್ಗೆ ಹೇಳೋಣ ಅಂತ ಬಂದಿದ್ದೀನಿ. santosh lad ಅವರು ಕಲ್ಯಾಣ ಯೋಜನೆಗಳನ್ನು ತಂದಿದ್ದಾರೆ, ಸರ್ಕಾರದಿಂದ ಜಾರಿ ಮಾಡಿಸಿದ್ದಾರೆ.
ಹ್ಞೂ.
ಆ ಕಲ್ಯಾಣ ಯೋಜನೆಗಳಲ್ಲಿ ಏನೇನೆಲ್ಲ ಇದೆ ಅಂತಂದರೆ, ಪಿಂಚಣಿ ಸೌಲಭ್ಯ ಸಿಗತ್ತೆ, ಮಕ್ಕಳಿಗೆ ಮದುವೆ ಮಾಡಬೇಕಂದ್ರೆ ಸಹಾಯಧನ ಸಿಗತ್ತೆ, ಮಕ್ಕಳಿಗೆ ಓದಿಸ್ಬೇಕಂದ್ರೆ ದುಡ್ಡು ಕೊಡ್ತಾರೆ.
ಹ್ಞೂ. ಹ್ಞೂ.
ಹಾಗೆ ನಮಗೇನಾದರೂ ಆರೋಗ್ಯದಲ್ಲಿ ವ್ಯತ್ಯಾಸ ಆಯಿತು ಅಂತ ಹೇಳಿದ್ರೆ ನಮಗೆ ಅವಾಗ ಸಹಾಯ ಮಾಡ್ತಾರೆ. ಅಪಘಾತದಲ್ಲಿ ಏನಾದರೂ ಆಯಿತು ಅಂದರೆ ಪರಿಹಾರ ಕೊಡ್ತಾರೆ. ನೀವೇನು ಕೆಲಸ ಮಾಡ್ತಿದ್ದೀರಾ ಅದರ ಆಧಾರದ ಮೇಲೆ ಒಂದು ಟೂಲ್ ಕಿಟ್ನ ಕೂಡ ಕೊಡ್ತಾರೆ. ಇನ್ನೂ ತುಂಬ ಸೌಲಭ್ಯಗಳಿದೆ. ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇಲ್ಲ ಅಂದರೆ ಇಲ್ಲಿ ಕಾಣಿಸ್ತಿದೆಯಲ್ಲ ಸಹಾಯವಾಣಿ 155214, ಇದಕ್ಕೆ ನೀವು ನೋಂದಣಿ ಮಾಡ್ಕೋಬೇಕು.
ಹ್ಞೂ.
ನಿಮ್ಮ ಹತ್ರ ಇತ್ತು ಅಂದರೆ ಈ ಎಲ್ಲ ಸೌಲಭ್ಯಗಳನ್ನು ತಗೋಬೇಕು. ತಗೋತೀರಾ?
ಬೇಡ ಮೇಡಮ್, ನನ್ನ ಹತ್ರ ಗೊತ್ತಾಗಲ್ಲ ನಮ್ಗೆ ಅವೆಲ್ಲ.
ಸೌಲಭ್ಯಗಳು ನಿಮಗೆ ಅಂತ ಮಾಡಿರೋದು ಸರ್ಕಾರ.
ನಮ್ಮ ಮೇಸ್ತ್ರಿ ಇಲ್ಲಲ್ಲ, ನಮ್ಮ ಮೇಸ್ತ್ರಿ ಇದ್ರೆ.
ನಿಮ್ದು ಮೇಸ್ತ್ರಿ ಬಿಲ್ಡಿಂಗಿಗೆ ಬರಲ್ಲ ಇದು.
ಹ್ಞೂ.
ನಿಮಗೆ ಇವಾಗ ನಿಮ್ಗೆ ರೇಷನ್ ಸಿಗುತ್ತಲ್ಲ, ಅದೇ ಥರ ನಿಮಗೆ ಲೇಬರ್ ಕಾರ್ಡ್ ಇದ್ರೆ ಇಷ್ಟೆಲ್ಲ ಸೌಲಭ್ಯ ಸಿಗತ್ತೆ.
ಹ್ಞೂ. ಸಿಗುತ್ತೇನು?
ಆರೋಗ್ಯ ಕಾರ್ಡ್ ಎಲ್ಲ ಇದೆಯಲ್ವಾ, ಗೊತ್ತಲ್ವಾ?
ಹ್ಞೂ, ಅದು ರೇಷನ್ ಕಾರ್ಡ್ ಅಂತಾರಲ್ಲ.
ಅದೇ ಥರ
ಹ್ಞೂ, ಅದೇ ಅದ, ಅದು ಇಲ್ಲ ನಮ್ಮದು.
ರೇಷನ್ ಕಾರ್ಡಲ್ಲಿ ಇವಾಗ ನಿಮ್ಗೆ ಅಕ್ಕಿ ಸಕ್ಕರೆ ಎಲ್ಲ ಸಿಗುತ್ತಲ್ವಾ, ಅದೇ ಥರ ಲೇಬರ್ ಕಾರ್ಡ್ ತೊಗೊಂಡ್ರೆ ನಿಮಗೆ ಪೆನ್ಷನ್ ಕೊಡ್ತಾರೆ ತಿಂಗಳ ತಿಂಗಳ, ಆಯಿತಾ?
ಹ್ಞೂ, ಸಿಗುತ್ತೆ. ಹ್ಞೂ. ಹ್ಞೂ. ಹ್ಞೂ, ಆಯ್ತು.
ಆಮೇಲೆ ನಿಮ್ಮ ಮಕ್ಳಿಗೆ ಓದೋದಕ್ಕೆ ದುಡ್ಡು ಕೊಡ್ತಾರೆ, ನಿಮ್ಮ ಮಕ್ಳಿಗೆ ಮದುವೆ ಮಾಡ್ಬೇಕಂದ್ರೆ ದುಡ್ಡು ಕೊಡ್ತಾರೆ, ನಿಮ್ಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಯಿತು ಅಂತಂದರೆ ಅದಕ್ಕೂ ಸಹಾಯ ಮಾಡ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
ಇಷ್ಟೆಲ್ಲ ಸೌಲಭ್ಯಗಳು ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇದ್ರೆ ಸಿಗುತ್ತೆ.
ಅದು ಮೇಡಮ್, ಲೇಬರ್ ಕಾರ್ಡ್.
ತಗೋತೀರಾ ಎಲ್ಲ ಸೌಲಭ್ಯಗಳನ್ನ?
ಹೆಂಗೇನು ಮೇಡಮ್, ನಮ್ಮ ಯಜಮಾನ್ ಕೇಳಬೇಕು. ನಮ್ಮ ಹ್ಞೂ, ನಾಲ್ಕು ಜನ ಮಕ್ಕಳು.
ಮಕ್ಳಿದಾರಾ? ಮಕ್ಳನ್ನ ಕೇಳಿದ್ರೆ ಹೇಳ್ತಾರಲ್ವಾ, ಓದಿದಾರಲ್ವಾ?
ಹ್ಞೂ, ಹ್ಞೂ, ಓದ್ಯಾರ.
ನಾನು ನಿಮ್ಗೆ ಇದು ಕೊಡ್ತೀನಿ, ಇದನ್ನು ನೋಡಿಸಿ ನಿಮ್ಗೆ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅಂತ ಹೇಳಿ ನಿಮ್ಮ ಮಕ್ಕಳನ್ನ ಕೇಳಿ ತಗೋಬೇಕು ನೀವು.
ಹ್ಞೂ. ನಮ್ಮ ಮಕ್ಕಳು ಇಲ್ಲಿಲ್ಲ, ಊರೆಲ್ಲಾರ.
ಇವಾಗ ನಿಮ್ಮ ಯಜಮಾನ್ರು ಇದ್ದಾರಲ್ವ ಇಲ್ಲಿ, ಅವ್ರಿಗೂ ಹೇಳಿ ಆಯಿತಾ.
ಹ್ಞೂ. ಹ್ಞೂ.
ಅವರು ನೋಂದಣಿ ಮಾಡಿಸ್ಕೊಂಡಿಲ್ಲ, ಅವ್ರ ಹತ್ರ ಲೇಬರ್ ಕಾರ್ಡ್ ಇಲ್ಲ ಅಂದರೆ ಈ ಸಹಾಯವಾಣಿಗೆ ನಂಬರ್ ಅಂದರೆ ಫೋನ್ ಮಾಡಿ ವಿವರಗಳನ್ನ ತೊಗೊಳಕ್ಕೆ ಹೇಳಿ.
ಆಗ. ಹ್ಞೂ.
ಇತ್ತು ಅಂತಂದರೆ ಇಲ್ಲಿರೋ ಸೌಲಭ್ಯಗಳನ್ನು ಬಳಸ್ಕೊಳ್ಳಿ, ಆಯ್ತಾ?
ಹ್ಞೂ. ಸರಿ ಮೇಡಮ್.
ಪಕ್ಕನಾ?
ಪಕ್ಕ. ನಮ್ಮ ಹುಡುಗರಿಗೆ ಹೇಳ್ಬೇಕು, ನಮ್ಗಂದ್ರೆ ಅರ್ಥ ಆಗಲ್ಲ.
ನಿಮ್ಗೂ ಅದಕ್ಕೆ ಅಂತಾನೆ ನಿಮ್ಗೆ ಇಲ್ಲಿ ಸಹಾಯವಾಣಿ ಕೊಟ್ಟಿದ್ದಾರೆ.
ಹ್ಞೂ.
ನಿಮ್ಗೆ ಏನೇ ಡೌಟ್ ಇತ್ತು ಅಂದರೂ ಈ ನಂಬರಿಗೆ ಫೋನ್ ಮಾಡಿದ್ರೆ ನಿಮಗೆಲ್ಲ ವಿವರಗಳನ್ನ ಅವರೇ ಹೇಳ್ತಾರೆ.
ಹ್ಞೂ. ಅವ್ರು ಹೇಳ್ತಾರೇನು?
ನಮ್ಮ ಗೌರ್ಮೆಂಟ್ ಅವ್ರು ಕೊಡ್ತಾ ಇರೋ ಯೋಜನೆಗಳಿದು ಏನು ಅನ್ಸುತ್ತೆ?
ಹ್ಞೂ. ಇಲ್ಲ ಮೇಡಮ್, ನಾವು ಒಂದು ಕಡೆ ಮಾಡಲ್ಲಲ್ಲ ಕೆಲಸ, ಎಲ್ಲಿ ಅಂತ ಬರ್ಬೇಕು ಇಲ್ಲಿ ಕೊಡ್ತಾರೆ.
ಕರ್ನಾಟಕದವರೇ ಅಲ್ವಾ?
ಹ್ಞೂ.
ಮತ್ತೆ ಸಿಗುತ್ತೆ ನಿಮಗೆ.
ಹೆಂಗೇನು ಮೇಡಮ್, ನಮ್ಮ ಹುಡುಗ್ರನ್ನ ಕೇಳ್ತೀನಿ, ನನಗಂದ್ರೆ ಅರ್ಥ ಆಗಲ್ಲ.
ಸರಿ ಆಯಿತು, ಇದನ್ನ ತಗೊಳ್ಳಿ, ನಿಮಗೆ ಹೆಲ್ಪ್ ಆಗುತ್ತೆ.
ಹ್ಞೂ. ಹ್ಞೂ, ಸರಿ ಮೇಡಮ್.
ಸರಿನಾ? ನಿಮ್ಮ ಹೆಸರು?
ಹ್ಞೂ, ನಮ್ಮ ಅಂಜಿನಮ್ಮ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.